ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಅಮೃತಧಾರೆ ಧಾರಾವಾಹಿಯಲ್ಲಿ ಶಕುಂತಳನ್ನ ನೋಡಿದಾಗಲೆಲ್ಲ ಭಾಗ್ಯ ಗಾಬರಿ ಆಗ್ತಾಳೆ. ಆದರೆ ಮನೆಯವರು ಯಾರೂ ಈ ಬದಲಾವಣೆಯನ್ನ ಗುರುತು ಹಿಡಿದಿಲ್ಲ. ಮನೆಯವರಿಗೆ ಸತ್ಯ ಗೊತ್ತಾದ್ರೆ ಕಷ್ಟ, ಭಾಗ್ಯ ಬದುಕಿದ್ರೆ ಯಾವತ್ತಿದ್ದರೂ ತನ್ನ ಉಳುವಿಗೆ ಸಮಸ್ಯೆ ಆಗುತ್ತದೆ ಎಂಬುದನ್ನ ಬಲವಾಗಿ ನಂಬಿರುವ ಶಕುಂತಲಾ ಅವಳನ್ನ ಮುಗಿಸುವುದಕ್ಕೆ ಪ್ರಯತ್ನವನ್ನ ಮಾಡುತ್ತಿದ್ದಾಳೆ. ಶಕುಂತಲಾಳ ಎಲ್ಲ ವಿಷಯಗಳಿಗೂ ಲಕ್ಷ್ಮೀಕಾಂತನೇ ಸಪೋರ್ಟ್ ಮಾಡುವುದು. ಹೀಗಾಗಿ ಈಗಲೂ ಲಕ್ಷ್ಮೀಕಾಂತ್ ಅಡುಗೆ ಮನೆಯಲ್ಲಿರುವ ಸುಧಾ ರೂಮಿಗೆ ಹೋಗದಂತೆ ತಡೆದಿದ್ದಾನೆ. ಭಾಗ್ಯ ಮಲಗಿರುವಾಗ ಶಕುಂತಲಾ ದಿಂಬಿನ ಸಹಾಯದಿಂದ ಅವಳನ್ನ ಮುಗಿಸುವುದಕ್ಕೆ ಪ್ರಯತ್ನವನ್ನ ಮಾಡಿದ್ದಾಳೆ. ಆದರೆ ಗೌತಮ್ ಮನಸ್ಸಿಗೆ ತಳಮಳವಾಗಿದ್ದು ಅಮ್ಮನನ್ನ ನೋಡಲು ಬಯಸಿದ್ದಾನೆ. ಹೀಗಾಗಿ ಭೂಮಿಕಾ ಮತ್ತು ಗೌತಮ್ ಭಾಗ್ಯ ರೂಮಿನತ್ತ ತೆರಳಿದ್ದನ್ನ ಗಮನಿಸಿದ ಲಕ್ಷ್ಮೀಕಾಂತ್ ಅಕ್ಕನಿಗೆ ಎಸ್ಕೇಪ್ ಆಗುವುದಕ್ಕೆ ಸಹಾಯವನ್ನ ಮಾಡಿದ್ದಾನೆ. ರೂಮಿಗೆ ಬಂದ ಗೌತಮ್ ತಾಯಿ ಒದ್ದಾಡುತ್ತಿರುವುದನ್ನ ಕಂಡು ಗಾಬರಿಯಾಗ್ತಾನೆ. ಭೂಮಿಕಾಳಿಗೆ ಅನುಮಾನ ಬರುತ್ತೆ. ಎಲ್ಲರೂ ಮಲಗಿದ ಬಳಿಕ ಲಕ್ಷ್ಮೀಕಾಂತ್ ಮನೆಯ ಕರೆಂಟ್ ಕಟ್ಟನ್ನ ಮಾಡ್ತಾನೆ. ಶಕುಂತಲಾ ಭಾಗ್ಯ ರೂಮ್ನಿಂದ ಹೊರಗೆ ಬಂದಿದ್ದಾಳೆ. ಇದನ್ನು ಗಮನಿಸಿದ ಭೂಮಿಕಾ ಯಾರೋ ಅಪರಿಚಿತರು ಮನೆಗೆ ಬಂದಿದ್ದಾರೆ ಎಂದು ಅರಿತು ಅವರನ್ನ ಹಿಂಬಾಲಿಸಿದ್ದಾಳೆ. ಕೊನೆಗೆ ಅಲ್ಲೇ ಸಿಕ್ಕಂತಹ ವಸ್ತುವಿನಿಂದ ಶಕುಂತಲಾ ತಲೆಗೆ ಹೊಡೆದು ಗಾಯವನ್ನ ಮಾಡಿದ್ದಾಳೆ. ಕತ್ತಲೆಯಲ್ಲೂ ಶಕುಂತಲಾ ಜಸ್ಟ್ ಮಿಸ್ ಆಗಿ ಎಸ್ಕೇಪ್ ಆಗಿದ್ದಾಳೆ. ಭೂಮಿಕಾ ಹೊಡೆದ ಏಟಿಗೆ ಶಕುಂತಲಾ ತಲೆಯಲ್ಲಿ ರಕ್ತ ಬಂದಿದ್ದು ಲಕ್ಷ್ಮೀಕಾಂತ ಬ್ಯಾಂಡೇಜ್ ಹಾಕಿದ್ದಾನೆ. ಇನ್ನು ಸಿಸಿಟಿವಿಯಲ್ಲಿ ನೋಡಿದ್ರೆ ತನ್ನ ಬಣ್ಣ ಬಯಲಾಗುತ್ತೆ ಎಂದು ತಿಳಿದ ಶಕುಂತಲಾ ಫುಟೇಜ್ ಡಿಲೀಟ್ ಮಾಡುವಂತೆ ಲಕ್ಷ್ಮೀಕಾಂತನಿಗೆ ಹೇಳುತ್ತಾಳೆ. ಲಕ್ಷ್ಮೀಕಾಂತ್ ಸಿಸಿಟಿವಿ ಫುಟೇಜ್ ಡಿಲೀಟ್ ಮಾಡಲು ಆಗಮಿಸಿತು. ಇದೇ ವೇಳೆಗೆ ಭೂಮಿಕಾ ಸಿಸಿಟಿವಿಯನ್ನ ಚೆಕ್ ಮಾಡಿದ್ರೆ ಮನೆಗೆ ಬಂದವರ ಬಗ್ಗೆ ಗೊತ್ತಾಗುತ್ತೆ ಎಂದು ಸಿಸ್ಟಮ್ ಬಳಿ ಬರುತ್ತಿದ್ದಾಳೆ. ಈಗ ಲಕ್ಷ್ಮೀಕಾಂತ ಭೂಮಿಕಾಳಿಗೆ ಸಿಕ್ಕಿ ಬೀಳುತ್ತಾನ? ಹಾಗೇನಾದರೂ ಆದರೆ ಶಕುಂತಲಾ ಬಣ್ಣ ಬಯಲಾಗುವುದಂತೂ ಪಕ್ಕಾ ಆಗಿದ್ದು ಮುಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.